ಚಿಕ್ಕಮಗಳೂರು ಜಿಲ್ಲಾ ಪೊಲೀಸ್ ಇಲಾಖೆ ಇವರ ಸಹಯೋಗದೊಂದಿಗೆ ನಾಗರಿಕ ಬಂದೂಕು ತರಬೇತಿ ಶಿಬಿರದ ಸಮಾರೋಪ ಸಮಾರಂಭ ಮತ್ತು ಯಶಸ್ವಿಯಾಗಿ ಬಂದೂಕು ತರಬೇತಿ ಪೂರ್ಣಗೊಳಿಸಿದ ನಾಗರಿಕರಿಗೆ ಪ್ರಶಸ್ತಿ ವಿತರಣಾ ಕಾರ್ಯಕ್ರಮವನ್ನು ನಗರದ ಡಿಎಆರ್ ಮೈದಾನದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಐಎಫ್ಎಸ್ ಯಶ್ ಪಾಲ್ ಕ್ಷೀರಸಾಗರ್ ಅವರು ಮಾತನಾಡಿ, ಅರಣ್ಯ ಇಲಾಖೆಗೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿ ನೀಡಿದರು.
ಈಗ ಫಸ್ಟ್ ಆಫ್ ಆಲ್ ಕುದುರೆಮುಖದು ಕ್ವಶನ್ ರೇಸ್ ಆಗಿತ್ತು. ಕುದುರೆಮುಖದಲ್ಲಿ ನಾವು ಮತ್ತು DFO, ಅಲ್ಲಿದ್ದು DFO ಮತ್ತು DC madam ಅವರು ಕೂಡ ಸತತವಾಗಿ ಚರ್ಚೆದಲ್ಲಿ ಇದ್ದೀವಿ. ರೆಗ್ಯುಲರ್ ಆಗಿ ಮೀಟಿಂಗ್ ಆಗಿ ನಾವು ಫಂಡ್ ಕೂಡ ಡಿಮಾಂಡ್ ಕೂಡ ರೇಸ್ ಮಾಡಿದ್ದೀವಿ. 3-4 family per year ನೀವೇನು ಹೇಳ್ತಾ ಇದ್ದೀರಿ, ಅದಕ್ಕಿಂತ ನಾವು ಮುಂದೆ ಹೋಗೋಕ್ಕೆ ಪ್ರಯತ್ನ ಮಾಡ್ತೀವಿ. ಆ್ಯಂಡ್ ಈಗ ಏನು ಬೇಸಿಕ್ ಫಂಡಮೆಂಟಲ್ ಆ್ಯಕ್ಟಿವಿಟಿ ನೀವೇನು ಕೇಳಿದ್ದೀರಿ, ನಮ್ಮ ರೂಲ್ಸ್ ಪ್ರಕಾರ, FC act ಪ್ರಕಾರ, ಕಾಯ್ದೆ ಪ್ರಕಾರ ಏನೇನು ಪ್ರೊವಿಷನ್ ಇರ್ತದೆ, ನಾನು ಅಲ್ಲಿ DFOಕ್ಕೆ ಒಂದ್ಸಲ ಹೇಳ್ತೀನಿ. ಎಲ್ಲ ಅಪ್ಲಿಕೇಶನ್ಸ್ ಮತ್ತೊಮ್ಮೆ ಅವರು ಪರಿಗಣಿಸ್ತಾರೆ. ಹಾಗಾಗಿ ಏನು ರೂಲ್ಸಲ್ಲಿ ಈಗ FC ಆ್ಯಕ್ಟಲ್ಲಿ ಇದೆ, without, just for example, without extending the width of the road it can be made.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಂ ಅಮಟೆಯವರು ಮಾತನಾಡಿ, 2000ಕ್ಕೂ ಹೆಚ್ಚು ಜನ ಬಂದೂಕು ತರಬೇತಿಗೆ ಅರ್ಜಿ ಸಲ್ಲಿಸಿದ್ದು, ಪ್ರತಿ ಹಂತದಲ್ಲಿ 500 ಮಂದಿಗೆ ತರಬೇತಿ ನೀಡಲಾಗಿದೆ. ಇದರ ಜೊತೆಗೆ ಕಾನೂನಿನ ಅರಿವನ್ನ ಮೂಡಿಸಿ ಬಂದೂಕನ್ನು ಎಚ್ಚರಿಕೆಯಿಂದ ಬಳಕೆ ಮಾಡುವಂತೆ ತಿಳುವಳಿಕೆ ನೀಡಲಾಗಿದೆ ಎಂದರು.
ತಮಗೆಲ್ಲ ತಿಳಿದಿರುವ ಹಾಗೆ ಇವತ್ತು ಇದು ಸಮಾರೋಪ ಸಮಾರಂಭ. ಸುಮಾರು 7 ದಿನದ ಹಿಂದೆಯಿಂದ ಈ ತರಬೇತಿ ನಡೀತಾ ಇದೆ. ನಾಗರಿಕ ಬಂದೂಕು ತರಬೇತಿ ನಡೆಸ್ತಕ್ಕಂಥದ್ದು ಮೂಲ ಉದ್ದೇಶ ನಾನು ಆವಾಗಲೇ ಹೇಳಿದ್ದೆ ನಿಮಗೆ. ಒಂದು, ನಿಮಗೆ ಬಂದೂಕು ತರಬೇತಿಯನ್ನು ಕೊಡ್ತಕ್ಕಂಥದ್ದು, ಅದ್ರ ಜೊತೆಗೆ ಡಿಪಾರ್ಟ್ಮೆಂಟು ಮತ್ತು ಸಾರ್ವಜನಿಕರ ಮಧ್ಯದಲ್ಲಿ ಒಂದು ಬ್ರಿಡ್ಜನ್ನು ರೆಡಿ ಮಾಡ್ತಕ್ಕಂಥದ್ದು, ಒಂದು ಒಳ್ಳೆಯ ಬಾಂಧವ್ಯವನ್ನು ರೆಡಿ ಮಾಡ್ತಕ್ಕಂಥದ್ದು. ಸೊ ಈಗಾಗಲೇ ನಾವು ಈ ಮುಂಚೆ ತರಬೇತಿಯನ್ನು ಒಂದು ಬ್ಯಾಚಿಗೆ ನೀಡಿದ್ದೀವಿ. ಅದರಲ್ಲಿನೂ ಸುಮಾರು 500 ಜನದ ಹತ್ರ ತರಬೇತಿಯನ್ನು ಪಡೆದಿದ್ದಾರೆ. ಇದು ಸೆಕೆಂಡ್ ಬ್ಯಾಚ್.
ತಹಶೀಲ್ದಾರ್ ಸುಮಂತ್ ಅವರು ಮಾತನಾಡಿ, ಕಂದಾಯ ಇಲಾಖೆಗೆ ಸಂಬಂಧಿಸಿದಂತೆ ಸಂಕ್ಷಿಪ್ತವಾಗಿ ವಿವರಿಸಿದರು.
ಮೊದಲನೇದಾಗಿ ಚಿಕ್ಕಮಗಳೂರು ಗ್ರಾಮದ ಆಲ್ದೂರಲ್ಲಿ ಕನ್ನಡ ಭವನಕ್ಕೆ ಜಾಗ ಬೇಕು ಅಂತ ಒಂದು ಏನು ಪ್ರಪೋಸಲ್ ಕೇಳಿದ್ರಿ, ಅದು ಇವಾಗ ಪ್ರಪೋಸಲ್ ಎಲ್ಲಿದೆ ಅಂತೇಳಿ ನನಗೂ ಸಹ ಗೊತ್ತಿಲ್ಲ. ಇದು ಈಗ ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಿ ನಾನು. ಈಗ ಬಂದು ಒಂದೂವರೆ ವರ್ಷ ಆಯ್ತು, ಬಟ್ ಒಂದ್ಸಲಿನೂ ಸರ್ ತಾವು ಪ್ರಸ್ತಾಪ ಮಾಡಿಲ್ಲ ಇದು. ಈಗ ಹೋಗ್ತೀನಿ, ನಮ್ಮ ಮೋಸ್ಟ್ಲಿ ಆಲ್ರೆಡಿ ಸರ್ವೆ ಆಗಿತ್ತು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಫೈಲ್ ಎಲ್ಲ ನಮ್ಮ ತಾಲೂಕು ಕಚೇರಿಯಲ್ಲಿ ಇರ್ತದೆ. ಇನ್ನೊಂದ್ಸಲಿ ರಿಓಪನ್ ಮಾಡಿಸಿ ಆ ಜಾಗ ಬೇರೆ ಯಾವುದು ಡಿಪಾರ್ಟ್ಮೆಂಟ್ಗೆ ಕೊಟ್ಟಿದಾರೋ ಇಲ್ಲೋ ಅಂತೇಳಿ ಚೆಕ್ ಮಾಡಿಕೊಂಡು ಮತ್ತೆ ಪ್ರಪೋಸಲ್ನ ಮೂವ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಸರ್.
ಈ ಸಂದರ್ಭದಲ್ಲಿ ಬಂದೂಕು ತರಬೇತಿ ಪೂರ್ಣಗೊಳಿಸಿದ ನಾಗರಿಕರಿಗೆ ಪ್ರಶಸ್ತಿ ಪತ್ರ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಆರ್ಪಿಐ ಸಹದೇವ್ ಹಾಗೂ ನಾಗರಿಕ ಬಂದೂಕು ತರಬೇತಿ ಶಿಬಿರಾರ್ಥಿಗಳು ಉಪಸ್ಥಿತರಿದ್ದರು.